ಹಾಯ್ ಹೆಲೋ ಮಾತ ಎಂಚೊಲ್ಲರ್ Mami marmal YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಇನಿ ಮಾಮಿ ದಾದ ಕಜಿಪ್ ಮಲ್ಪುಗ ಪಂದ್ ಎಣ್ಣೊಂದಿತ್ತೆರ್. ತೂನಗ ಬಟಾಟೆ ಇತ್ತುಂಡು. ಖಾಲಿ ಬಟಾಟೆ ಮಲ್ತನ ಬಟಾಟೆ ಸಾರು ಆತ್ ಎಡ್ಡೆ ಆಪುಜಿ ಪಂದ್ ಎಣ್ಣುದು ಆರ್ ಐತೊಟ್ಟುಗು Egg ಪಾಡ್ಗ ಉಂದು ಮಸ್ತ್ ಎಡ್ಡೆ ಆಪುಂಡು, ಮಸ್ತ್ ಎಡ್ಡೆ ಕಾಂಬಿನೇಷನ್ ಆಪುಂಡು ಪಂಡೆರ್. ಅಂಚಾದ್ ಮಾಮಿ ಬಟಾಟೆದೊಟ್ಟುಗು Egg ಪಾಡ್ದ್ ಗಸಿ ಮಲ್ತೊಂದುಲ್ಲೆರ್. ಅವು ಎಂಚ ಮಲ್ಪಿನಿ ಪಂದ್ ತೂಕ.
ಮಾತೆರೆಗ್ಲ ನಮಸ್ಕಾರ. ನಮ್ಮ ಇನಿ ಒಂಜಿ ಬಟಾಟೆ ಬೊಕ ತೆತ್ತಿದ ಒಟ್ಟುಗು ಕೈಪ್ ಮಲ್ಪೊಡೊಂದುಲ್ಲ. ಐಕ್ ಬೋಡಾಪಿನ ಸಾಮಾನ್ ಪೂರ ತೋಜೊಂದುಲ್ಲೆ. ಒಂದು ಬಟಾಟೆ ಒಂಜಿ ಮೂಜಿ ಕೊಚ್ಚಿದೀತ, ಅಂಚನೆ ನಾಲ್ ತೆತ್ತಿ ಬೇಯ್ಪಾದೀತ, ನೆತ್ತ ನನ್ನ ಚೂಲಿ ದೆಪ್ಪರೆ ಉಂಡು. ಬೊಕ ಒಂಜಿ ರಡ್ಡ್ ನೀರುಳ್ಳಿ ಕಟ್ ಮಲ್ತೈತ, ಬೊಕ ರಡ್ಡ್ ಟೊಮೆಟೊ. ಅಂಚನೆ ಐಕ್ ಬೋಡಾಪಿನ ಸಾಮಾನ್ ಉಂದು ಪೂರ. ಇತ್ ಮುಂಚಿ ಉಂಡು ನೆಟ್ ಎಂಕ್ಲು ಒಂತೆ ಮಲ್ತೊಂದುಲ್ಲ, ಜಾಸ್ತಿ ಮಲ್ತೊಂದುಜ್ಜ. ಅಂಚಾದ್ ಒಂಜಿ ಐನ್ ಆಜಿ ಘಾಟಿ ಮುಂಚೆ ಉಂಡು. ಬೊಕ ಒಂತೆ ತಾರಾಯಿ, ಬೊಕ ಬೇರ್ ಸೊಪ್ಪು, ಬೊಕ ಒಂತೆ ಐಕ್ ಉಂದು ಪೂರ ಫ್ರೈ ಮಲ್ಪರೆ ಈಗ. ನೆಟ್ಟೊಂತೆ ನೀರುಳ್ಳಿ ಉಂಡು, ಬೊಕ ಬೆಳ್ಳುಳ್ಳಿ, ಬೊಕ ಜೀರಿಗೆ, ಬೊಕ ಒಂದು ಗಸಗಸೆ, ಬೊಕ ಕೊತ್ತಂಬರಿ, ಎಡ್ಡೆ ಮುಂಚಿ, ಬೊಕ ನಕ್ಷತ್ರ ಪೂ, ಬೊಕ ಒಂದು ಗರಂ ಮಸಾಲೆ ಚಕ್ಕೆ, ಬೊಕ ರಡ್ಡ್ ಐತ ಇರೆ ಉಂಡು. ಅಂಚನೆ ಈತ್ ಬಗ್ಗೆನ ಒಂದು ಫ್ರೈ ಮಲ್ಪರೆ. ಒಂದು ಪೂರ ಪಾಡ್ದು ಫ್ರೈ ಮಲ್ಪೊಡು. ಫ್ರೈ ಮಲ್ತದು ಬೊಕ ಗ್ರೇವಿ ಮಲ್ಪೊಡು. ಐಡ್ದೊಂಬು ಒಂದೇನು ಬೇಯ್ಪವರೆ ದಿವೊಡು. ಬಟಾಟೆನ ಬೊಕ ನೀರುಳ್ಳಿ, ಟೊಮೆಟೊ ಈತ್ ಬಗ್ಗೆನ ಬೇಯ್ಪವರೆ ದಿವೊಡು. ಒಂದು ಒಂಜಿ ತರ ಕೋರಿದ ಕೈಪುದ ಲೆಕ್ಕನೆ ಆಪುಂಡು ನಂಕ್. ಕೋರಿ ತಿನ್ರೆ ಆಸೆ ಅಂಡ, ಕೋರಿ ಇತ್ತಿಜಿಡ ಆನಿ ನಮ್ಮ ಒಂದೇನು ಕೈಪು ಮಲ್ಪೊಡು. ಮಂಜೊಲ್ ಪಾಡ್ಗ, ಉಪ್ಪು, ರುಚಿಗೆ ಬೋಡಾಯಿನಾತ್ ಉಪ್ಪು, ಏನ ನೀರುಳ್ಳಿ, ಬೊಕ ಟೊಮೆಟೊ ಒಟ್ಟು ಪಾಡ್ಗ, ಒಟ್ಟು ಬೇಯಡ್ಡು. ಬೊಕ ರಡ್ಡೆ ಸಲ ಬೇರ್ ಸೊಪ್ಪು ಒಟ್ಟು ಎಣ್ಣೆ ಪಾಡ್ಗ, ಬೇರ್ ಸೊಪ್ಪು ಪಾಡ್ಗ, ನೀರುಳ್ಳಿ ಪಾಡ್ಗ, ಮುಂಚಿ ಪಾಡ್ಗ. ಒಂದು ಒಂತೆ ಪೊರ್ತು ಫ್ರೈ ಆವಡು, ಫ್ರೈ ಮಲ್ಪೊಡು. ಎಂಕುಲು ವೀಡಿಯೋ ಪಾಡ್ದು ಕೆಲವು ದಿನ ಆಂಡ್, ಟೈಮ್ ಇಜ್ಜಿ ಈ ಸಲ ಮಲ್ಪರೆಗ್ ಪೂರ, ಅಂಚ ಅದು ಪಾಡ್ದೊಜ್ಜಿ. ತಾರಾಯಿ ಪಾಡ್ಗ. ಒಂದೈತೆ ಫ್ರೈ ಆಂಡ್ ಈ ಯಾವು ಒಂದೇನು ಬಂದ್ ಮಲ್ಪುಗ. ಇತ್ತೆ ಒಂದೇನು ಅರೆಪು ಕಡೆ ದಾಂಡ್, ಅರೆಪು ಸಣ್ಣ ಅಣ್ಣಕ್ಕೆ ಪಾಡ್ಗ. ಒಂದು ಬೇಯರ್ಲ ಬೇಯ್ತಂಡು, ಲಾಯ್ಕ್ ಬೇಯ್ತಂಡು. ಒಂದೇನು ಪಾಡ್ಗ.
ಒಂತೆ ಪೊರ್ತು ಕೊದ್ದಿಡು. ಕೊದ್ದಿದಾಯಿ ಬೊಕ್ಕ ತೆತ್ತಿ ಕಟ್ ಮಲ್ತಿತ್ತೀನೇನು ಪಾಡೋಡು. ಸರಿಟೆ ತೆತ್ತಿ ಪಾಡ್ಗ. ಒಂದು ಇತ್ತೆ ಒಂತೆ ಪೊರ್ತು ಕೊದ್ದಿಡು. ಕೊದ್ದಿದಾಯಿ ಬೊಕ್ಕ ಕೊತ್ತಂಬರಿ ಸೊಪ್ಪು ಪಾಡ್ಗ. ತೊಲೆ ನೆತ್ತ ಕಲರ್ ಏತ್ ಲಾಯ್ಕ್ ಬತ್ತಂತ ತೊಲೆ. ಲಾಸ್ಟ್ಗೆ ಕೊತ್ತಂಬರಿ ಸೊಪ್ಪು ಪಾಡ್ಗ. ಆಂಡ್ ಒಂದು ರೆಡಿ ಆಂಡ್. ಇಂಚೆನೆ ನಿಕುಲ್ಲ ಒಂಜಿ ಸಲ ಮಲ್ಪುಲೆ. ಮಲ್ತದ ಎಂಚ ಆಂಡಂದು ಎಂಕ್ ಪನ್ಲೆ. ಅದಾಗ ಎಂಕ್ಲ ಒಂಜಿ ಖುಷಿ ಆಪುಂಡು ಕೇಂದ್ ಎಡ್ಡೆ ಆಂಡಂದು ಪಂಡಾರಿಡ. ಮಾತೆರ್ಲ ಟ್ರೈ ಮಲ್ಪುಲೆ. ನೀರು ದೋಸೆ ದೊಟ್ಟು ತಿಂಡ್ರೆ ಗೆಡ್ಡೆ ಆಪುಂಡು. ಅಂಚೆನೆ ಎಂಕುಲೇನೆ ನೀರು ದೋಸೆ ಮಲ್ದ, ಅಂಚೆನೆ ಮೂಲು ಪನ್ನೀರ್ ಫ್ರೈ ಮಲ್ದ. ಬೊಕ ಒಂದು ಬಟ್ ಬಟಾಟೆ ಬೊಕ ಎಗ್ದ ಒಟ್ಟುಗು ಕೈಪ್ ಮಲ್ದೇನ.
ಬಟಾಟೆ Egg ಗಸಿ ಎಂಚ ಮಲ್ಪಿನಿ ಪಂದ್ ತೂಯರತ. ಉಂದು ಮಸ್ತ್ ಎಡ್ಡೆ ಕಾಂಬಿನೇಷನ್, ಮಸ್ತ್ ಲಾಯ್ಕ್ ಆಪುಂಡು. ನಿಕುಲು ಒರ ಟ್ರೈ ಮಲ್ಪುಲೆ. ನಮ್ಮ ವೀಡಿಯೋ ನಿಕ್ಲೆಗ್ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ, ಸಬ್ಸ್ಕ್ರೈಬ್ ಮಲ್ಪುಲೆ, ಸಪೋರ್ಟ್ ಮಲ್ಪುಲೆ. ನಮ್ಮ ಲಾಗ್ತಿನ ಮಾತೆರೆಗ್ಲ ಧನ್ಯವಾದ. ಮಾಮಿ ಮರ್ಮಲೆನ ಸೊಲ್ಮೆಲು.